ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಮಾಡೇವ್ರಿ ಬಜ್ಜಿ ಮತ್ತು ಚುನ್ಮರಿ. ಬಜ್ಜಿ ಅಂತೂ ಪೂರ್ತಿ ಎಣ್ಣೆ ಹಿಡಿದಂಗೆ ಮನೆಯೊಳಗೆ ಈ ಥರ ಕ್ರಿಸ್ಪಿಯಾಗಿ ಬಜ್ಜಿಯನ್ನು ಯಾವ ರೀತಿ ಮಾಡೋದಂತೇಳಿ ಈ ಒಂದು ರೆಸಿಪಿ ಒಳಗೆ ಶೇರ್ ಮಾಡೇನು. ಎಲ್ಲರೂ ದಯವಿಟ್ಟು ಹೋಗಿ ನೋಡಿರಿ. ಆನಂತರ ನೀವು ಕೂಡ ಒಮ್ಮೆ ಬಜ್ಜಿ ಮತ್ತು ಚುನ್ಮರಿ ಮಾಡ್ಕೊಂಡು ತಿನ್ನಿರಿ, ಭಾರಿ ಟೇಸ್ಟ್ ಇರ್ತೈತಿ. ನಮ್ಮ ಕಡೆ, ನಮ್ಮ ಉತ್ತರ ಕರ್ನಾಟಕ ಕಡೆ ಒಬ್ಬರು ಬಜ್ಜಿ ಒಳಗೆ ಚಟ್ನಿ ಹಚ್ಕೊಂಡು ತಿಂತಾರೆ. ಆದ್ರೆ ಚುನ್ಮರಿ ಬಜ್ಜಿ ತಿಂದು ನೋಡ್ರಿ ನೀವು, ಮತ್ತೆ ಮತ್ತೆ ನೀವು ಮಾಡ್ಕೊಂಡು ತಿಂತೀರಿ, ಅಷ್ಟು ಸೂಪರಾಗಿರ್ತೈತಿ. ಇನ್ನೊಂದು ಏನಂತಂದ್ರೆ, ನೀವು ಹೋಟೆಲ್ದಾನ ಬಜ್ಜಿ ತಿಂದ್ರೆ ಏನಂತಂದ್ರೆ ಕರಿದ ಎಣ್ಣೆ ಒಳಗೆ ಅವ್ರು ಬೇಕಾದ್ರೆ ಸುಳ್ಳು ಹೇಳಿರ ಹೋಟೆಲ್ದಾಗ ಕರಿತಿರ್ತಾರೆ. ಎಣ್ಣೆ ನೋಡ್ರಿ ನೀವು ಕರ್ರಗೆ ಕರಿಮೆಂಗೆ ಇರ್ತೈತ್ರಿ ಅದು. ಯಾಕಂದ್ರೆ ಕರಿದ ಎಣ್ಣೆ ಹೊಳ್ಳಿ ಕರಿತಾರೋ ಅದು ಪಾಯ್ಸನ್ ಇದ್ದಂಗೆ. ಆದಷ್ಟು ನೀವು ಮನ್ಯಾಗನ ಮಾಡ್ಕೊಂಡು ತಿನ್ನಿರಿ. ಇನ್ನೊಂದು ಏನಂತಂದ್ರೆ, ಈ ಎಣ್ಣೆ ಆ ಎಣ್ಣೆಗೆ ನೀವು ನೋಡಿರಿ ಹೋದಾಗ, ನಾ ಬೇಕಾದ್ರೆ ಇನ್ನೊಮ್ಮೆ ನಿಮ್ಗೆ ವಿಡಿಯೋ ಮಾಡ್ಕೊಂಬಂದು ತೋರಿಸ್ತಾನೆ ಹೆಂಗೆ ಇರ್ತೈತೆ ಅಂತೇಳಿ. ಇಲ್ಲಿ ನೋಡಿರಿ, ಒಣ್ಣೆಕೆ ನಾವು ಹಿಟ್ಟನ್ನು ಸಾನಿಸ್ಕೊಂಡು ಒಂದು ಡಬರಿಗೆ ಹಾಕ್ಕೊಂಡೀವಿ, ಬೋಗುಣಿ ಹಾಕೊಂಡು ಅಂದಂಗೆ ರೀ. ಆಮೇಲೆ ಹಸಿ ಖಾರ ಹಾಕ್ಕೊಂಡೇವಿ. ನೀವು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೋಬೋದು, ಇಲ್ಲ ಈ ರೀತಿ ಹಸಿ ಖಾರ ಇದ್ದರೆ ಯೂಸ್ ಮಾಡಿರಿ. ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ತಿನ್ನೋ ಸೋಡಾ ಅಷ್ಟು ಹಾಕಿ ಮ್ಯಾಗ ಎಣ್ಣೆ ಹಾಕ್ತಾನಂದ್ರೆ ಹಾಕ್ರಿ, ಇಲ್ಲ ಅಂತಂದ್ರೆ ನಾವು ಎಣ್ಣೆ ಹಾಕ್ಲಿಲ್ಲ ರೀ. ಆದ್ರೆ ಕ್ರಿಸ್ಪಿಯಾಗಿ ಬಂದಿದ್ದು ನೋಡಿರಿ. ಇಷ್ಟ ತಿನ್ನೋ ಸೋಡಾ ಹಾಕ್ಬೇಕ್ರಿ. ನಾವು ಭಾಳ ತಿನ್ನೋ ಸೋಡಾ ಹಾಕಿರಿ ಏನಾಕತ್ರಿ, ಅದ ಎಣ್ಣೆ ಭಾಳ ಹಿಡ್ಕೊತಾವ. ನಮ್ಮಕ್ಕ ನೋಡಿರಿ ಒಂದಿಷ್ಟು ಹಾಕತ್ತಾಳ. ನಾ ಇಷ್ಟು ಉಳ್ಳಾಗಡ್ಡಿ ಹೆಂಚನ ಹಾಕಿ ಇನ್ನೂ ಸಾಕಾಗತ್ತಿಲ್ಲ ಅಂತ, ಏ ಈರುಳ್ಳಿ ಚೂರು ಬಜ್ಜಿ ಇವ, ಈರುಳ್ಳಿ ಜಾಸ್ತಿ ಹಾಕ್ಬೇಕಂತ ಹೇಳಿ ಅವು ಸಣ್ಣವಾಗಿರ್ಕಿಲ್ಲ ಅಂದ್ರಿ ಕೈಲೇ ಸ್ಮ್ಯಾಶ್ ಸ್ಮ್ಯಾಶ್ ಕೈ ಅವ್ನು ಮಾಡತ್ತಾಳ. ನಂತರ ಈ ಥರ ಎಲ್ಲನೂ ನಾವು ಉಳ್ಳಾಗಡ್ಡಿ ಒಂದು ನಾಲ್ಕೈದು ಕಟ್ ಮಾಡ್ಯಾನ ರೀ. ಮತ್ತು ಹೊಳ್ಳಿ ಇನ್ನೂ ಮೂರು ನಾಲ್ಕು ಕಟ್ ಮಾಡಕ್ಕೆ ಹಚ್ಚಿಳು. ಲಾಸ್ಟ್ ಆಕೆ ಕಟ್ ಮಾಡ್ಕೋ ನೀನು ಅಂಥೇಳಿ ಬಿಟ್ಟು ನಾನು ಏನು ಮಾಡತ್ತೀನಿ ಅಂದ್ರೆ ಚುಮ್ಮರಿ ಕಲ್ಸಕ್ಕೆ ರೆಡಿ ಮಾಡತ್ತೀನಿ. ನಾನು ಅವಲ್ಲಿ ಅಂದದಕ್ಕೆ ಅವರ ಕಟ್ ಮಾಡಾಕ್ತಾಳೆ ನೋಡಿರಿ. ಇಷ್ಟಾರು ಸಾಕಾಗತ್ತಿಲ್ಲ. ಆಮೇಲೆ ಅಷ್ಟು ಉಳ್ಳಾಗಡ್ಡಿ, ಆನಂತರ ಕೊತ್ತಂಬರಿದು ಎಲ್ಲ ಹಾಕಿ ಹಿಟ್ಟನ್ನು ಕಲಸ್ತಾರೆ ನೋಡಿರಿ. ಹಿಟ್ಟು ಕಲಸ್ಬೇಕು ಅನ್ಕೊಡ್ದ ಲೈಟ್ ಹೋಗಿಬಿಟ್ಟು ರೀ, ಕತ್ತಲಾಗ ಹಿಟ್ಟು ಕಲಸಾಕತ್ತು. ಅಷ್ಟು ಸಾನ್ ಬ್ಯಾಟ್ರಿ ಇಟ್ಕೊಂಡು ಹಳ್ಳಿ ಒಳಗೆ ಹಂಗೆ ಅಲ್ರಿ. ಇಲ್ಲೇ ಕೊತ್ತಂಬರಿಯನ್ನು ಹಾಕೋದ್ರ ಮ್ಯಾಗ ಮತ್ತು ಹಸಿ ಖಾರದೊಳಗೆ ನಾವು ಏನೇನು ಹಾಕ್ಯಾವ ಅನ್ನೋದು ಒಂದು ಡಬ್ಬಿ ಒಳಗೆ ನಮ್ಮ ಅಕ್ಕ ಮಾಡಿ ಇಟ್ಕೊಂಡಿರ್ತಾರೆ, ಸ್ಟೋರ್ ಮಾಡಿರ್ತಾರೆ. ಒಂದು 3-4 ದಿನ ಬರ್ತೈತಂತ್ರಿ ಅದು. ಮೆಣ್ಸಿನ್ಕಾಯಿನ ನಂತರ ಅದನ್ನು ಹುರಿತಾರಂತೆ. ಹಸಿ ಮೆಣ್ಸಿನ್ಕಾಯಿ ಅದು ಏನಕ್ಕೆ ಕಪ್ಪಾಕತ್ತಂತ ಅದಕ್ಕೆ ಅವರು ಹುರಿದ ಜೀರಿಗೆ, ಆನಂತರ ಒಂದು ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಬಿಟ್ಕೊಂಡಿರ್ತಾವೆ ಅಂತ ಅನ್ನತ್ತಿರು ನೋಡಿರಿ. ಎಲ್ಲ ಹಿಟ್ಟು ಅದಾತು, ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆಯನ್ನು ಬಜ್ಜಿಯನ್ನು ಬಿಡತ್ತಾರು. ಈ ಥರ ಸಣ್ಣ ಸಣ್ಣ ಬಜ್ಜಿಯನ್ನು ಬಿಡೋದ್ರಿಂದ ಏನಂದ್ರೆ ಹಸಿ ಹಿಟ್ಟು ಉಳಿಯಂಗಿಲ್ಲ. ಆದಷ್ಟು ನೀವು ಲೋ ಫ್ಲೇಮ್ದಾಗ ಇಟ್ಟು ಬಜ್ಜಿಯನ್ನು ಮಾಡಿರಿ. ನೀವು ಹೈ ಫ್ಲೇಮ್ ಇಟ್ರಿ ಅಂದ್ರೆ ಲಘುಟ ಹೊತ್ತಾವ್ರಿ ಬಜ್ಜಿ, ಬೆಂದಂಗೆ ಆಕ್ಕಾವ, ಆದ್ರೆ ಹಸಿ ಹಿಟ್ಟು ಒಳಗೆ ಹಂಗೆ ಇರ್ತೈತಿ. ಅದಕ್ಕಾಗಿ ನಂತರ ರೀ ಇಲ್ಲಿ ಏನಂದ್ರೆ ಬಜ್ಜಿ ಈ ಥರ ಎಲ್ಲ ಆದಮೇಲೆ ಅವನ್ನ ಹೊಳ್ಳಿಸ್ಕೊರಿ. ಬಜ್ಜಿ ಅಂತೂ ರೆಡಿ ಆಯಿತು. ಇನ್ನು ನಾವು ಚುಮ್ಮರಿಯನ್ನು ಮಾಡೋಣ ಬರ್ರಿ. ಇಲ್ಲೇ ಚುನ್ಮರಿ ಒಗ್ಗರಣೆನ ಮಾಡಿ ಇಟ್ಟಿದ್ರು. ಅದ್ರಾಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಶೇಂಗಾಕಾಳು, ಕರಿಬೇವು, ಕೊತ್ತಂಬರಿ, ಉಪ್ಪು, ಬೆಲ್ಲ, ಎಣ್ಣೆ ಎಲ್ಲ ಹಾಕಿ ಒಗ್ಗರಣೆ ಮಾಡಿ ಇಟ್ಟಿದ್ರು. ಆ ಒಗ್ಗರಣೆ ಅಷ್ಟೇ ಕಲಸಾತಿದ್ದು ನೋಡಿರಿ. ಎಷ್ಟು ಚುಮ್ಮರಿಯಾಗ ಎಣ್ಣೆ ಭಾಳ ಆಕತ್ತಂದ್ರೆ ಎಣ್ಣೆ ಬಿಟ್ನಿ ಅದನ್ನು. ಅಂದ್ರೆ ಚುಮ್ಮರಿ ಕಡಿಮೆ ಅದಾವ ಅಂತೇಳಿ ಮತ್ತೆ ಚುಮ್ಮರಿ ತರಿಸಿ ಮತ್ತೆ ಅದಟ್ಟು ಎಣ್ಣೆ ಹಾಕಿ ಎಲ್ಲ ಕೈ ಆಡಿಸಿ ಅಟ್ಟು ಪೂರ್ತಿ ಮಿಕ್ಸ್ ಮಾಡಿ ಲಾಸ್ಟ್ ಇನ್ನು ಏನಂದ್ರೆ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ತಿನ್ನೋದೊಂದು ಬಾಕಿ ಇತ್ತು. ನೀವು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿರಿ. ಮತ್ತು ಬಜ್ಜಿ ವಾರದಾಗ ಒಮ್ಮೆರ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ. ಏನು ರೀ ನಿಮ್ಮ ಸಂಬಂಧ ನಾವು ಮಾಡ್ಕೊಂಡು ತಿನ್ನೋದನ್ನು ಅನ್ಬೇಕು ಹೋಗ್ಬೇಡ್ರಿ. ಒಂದು ತಿಂಗ್ಳದಾಗ ಒಂದು ಎರಡು ಸಲ ಒಮ್ಮೆರ ಮಾಡ್ಕೊಂಡು ತಿನ್ನಿರಿ. ಆದಷ್ಟು ಹೋಟೆಲದ್ದು ಬಿಡಿರಿ. ಸಂತ್ಯಾನ ಬಜ್ಜಿದು ಅವ್ನು ಎಂತೆಂಥ ಎಣ್ಣೆ ಕರಿತಾರೆ ಏನು ಅಂಬಲ್ರಿ. ನಾ ಇನ್ನೂವರೆಗೆ ಆದರೂ ಹೆಚ್ಚು ಸಂತ್ಯಾನ ಬಜ್ಜಿ ಆಯ್ತು ಒಂದು ಹೆಚ್ಚು ತಿನ್ನಂಗಿಲ್ಲ, ಮನ್ಯಾನ ಮಾಡ್ಕೊಂಡು ತಿಂದಿರ್ತೀವಿ. ಈ ಒಂದು ರೆಸಿಪಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊತಾನು. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿಯಾಕ್ಕೇವಿ. ಮತ್ತು ಮುಂದೊಂದು ರೆಸಿಪಿ ತೊಗೊಂಬರ್ತೇವೆ ರೀ. ಬಾಯ್ ರೀ ಎಲ್ಲರಿಗೂ. ಬರೀ ಬಜ್ಜಿ ಚುನ್ಮರಿ ತಿನ್ನೋನು. ಅದ್ರ ಜೊತೆ ಎಲ್ಲ ಐತ್ರಿ. ಮತ್ತು ಚಹಾ ಬೇಕಲ್ರಿ, ಚಹಾ ಕೂಡ ಮಾಡಕ್ಕೆ ಇಟ್ಕೊಂಡು ಬಜ್ಜಿ ತಿನ್ನಾಕತ್ತು ನೋಡಿರಿ. ನಮಸ್ಕಾರ ಎಲ್ಲರಿಗೂ. ಮತ್ತು ಮುಂದಿನ ರೆಸಿಪಿ ಒಳಗೆ ಭೇಟಿಯಾಕ್ಕೇವ್ರಿ.